ಅಯ್ಯೋ ರೀ ರೀ, ಈ ದೆವ್ವ ನನ್ನ ಜೀವನದಲ್ಲಿ ಯಾಕೆ ಈ ರೀತಿ ಕಾಡ್ತಾ ಇದೆ? ಅದಕ್ಕೆ ನಾನು ಏನು ಮೋಸ ಮಾಡಿದ್ದೀನಿ? ನನ್ನನ್ನೇ ಯಾಕೆ ಈ ರೀತಿ ಕಾಡ್ತಾ ಇದೆ? ಅದು ನನ್ನ ಗಂಡನ ಮೈಯಲ್ಲಿ ಬಂದು ಪಾಪ ಅವರು ಹೇಗೆ ಬಿದ್ದಿದ್ದಾರೆ, ನನಗೆ ನೋಡೋದಕ್ಕೂ ಆಗ್ತಾ ಇಲ್ಲ. ರೀ ಎದ್ದೇಳ್ರಿ ರೀ, ಇಲ್ಲಿ ಮೇಲಾದರೂ ಮಲ್ಕೋ ಬನ್ನಿ.
ಅಮ್ಮ ಮೀನಾ, ಯಾಕೆ ಈ ರೀತಿ ಆಗ್ತಾ ಇದೆ ನನಗಂತೂ ಗೊತ್ತಾಗ್ತಾ ಇಲ್ಲ. ತುಂಬ ಸುಸ್ತಾಗ್ತಾ ಇದೆ ಮೀನಾ. ಪರವಾಗಿಲ್ಲ, ಇಲ್ಲೇ ಮಲ್ಕೋತೀನಿ.
ಅಯ್ಯೋ ರೀ, ಮೇಲೆ ಮಲ್ಕೊಳ್ರಿ ಪ್ಲೀಸ್ ರೀ, ಸಾವಕಾಶ ಎದ್ದು ಮೇಲೆ ಮಲ್ಕೋರಿ.
ಸರಿ ಮೀನಾ.
ಅಯ್ಯೋ, ಅಡ್ಡಡ್ಡ ಯಾಕೆ ಮಲ್ಕೊಂಡ್ರಿ ರೀ? ಈ ರೀತಿ ಚೆನ್ನಾಗಿ ದೇವ್ ಮೇಲೆ ಮಲ್ಕೋಬೇಕಲ್ವಾ?
ಅಯ್ಯೋ ಪರವಾಗಿಲ್ಲ ಮೀನಾ, ಹೇಳೋದಕ್ಕೆ ಆಗ್ತಾ ಇರಲಿಲ್ಲ, ನೀನು ಕೇಳ್ಕೊತಾ ಇದೀಯ ಅಂತ ಹೇಳಿ ಎದ್ದು ಮಲ್ಕೊಂಡ್ಬಿಟ್ಟೆ. ಸರಿ, ಸ್ವಲ್ಪ ಹೊತ್ತು ನಾನು ಮಲ್ಕೊಲ್ಲ.
ಆಯ್ತು ರೀ, ಮಲ್ಕೊಳ್ಳಿ. ಸ್ವಲ್ಪ ನಿಮ್ಮ ಕಾಲತ್ಲಾ?
ಅಯ್ಯೋ ಬೇಡ ಮೀನಾ, ಬೇಡ.
ಯಾಕೆ ಬೇಡ ರೀ? ಅಮ್ಮ, ಯಾಕೋ ಒಂಥರ ಆಗ್ತಾ ಇದೆಯಲ್ಲ, ಇನ್ನು ಪೇನ್ ಬಂದಂಗೆ ಆಗ್ತಾ ಇದೆಯಾ? ಇದೇ ರೀತಿ ಆಗುತ್ತಾ? ಬಾತ್ರೂಮ್ಗೆ ಹೋಗಿ ನೋಡ್ಕೊಂಡು ಬರ್ತೀನಿ ರೀ, ಸ್ವಲ್ಪ ಬಾತ್ರೂಮ್ಗೆ ಹೋಗಿ ಬರ್ತೀನಿ.
ಸರಿ ಮೀನಾ.
ಅಮ್ಮ, ಇವತ್ತು ನಾನು ಡೆಲಿವರಿ ಆಗೋಕೆ ಅಂತ ಇದೆಯಲ್ಲ, ಆದರೆ ನನಗಿನ್ನೂ 9 ತಿಂಗಳು ಆಗಿಲ್ಲ. ಇವಾಗ ಯಾಕೆ ನನಗೊಂಥರ ಆಗ್ತಾ ಇದೆ? ನೋಡಿ ಭಯಪಟ್ನಲ್ಲ, ಅದಕ್ಕೆ ಅವ್ರ ಮೈಯಾಗ ಬಂದಿರೋದು ನೋಡಿ ನಾನು ತುಂಬಾ ಗಾಬರಿ ಆಗಿಬಿಟ್ಟೆ. ಅದಕ್ಕೇನಾದರೂ ಆಗ್ತಾ ಇದೆಯಾ? ಅಯ್ಯೋ, ಏನು ಮಾಡೋದು ಒಂದು ಗೊತ್ತಾಗ್ತಾ ಇಲ್ವಲ್ಲ. ಇಲ್ಲ ಇಲ್ಲ, ಹಾಗೇನಿಲ್ಲ, ನನಗೆ ಹಾಗೆ ಅನಿಸ್ತಾ ಇಲ್ಲ. ಒಂದ್ಸರಿ ನೋಡ್ಕೊಂಡು ಬರ್ತೀನಿ.
ಅಮ್ಮ, ತುಂಬಾ ತ್ರಾಸಾಗ್ತಾ ಇದೆ. ಮೈಕೈ ಎಲ್ಲ ಸೂಜಿ ತೊಗೊಂಡು ಚುಚ್ಚಿದಾಗ ಆಗ್ತಾ ಇತ್ತು. ಇದನ್ನೆಲ್ಲ ಪಾಪ ಮೀನಾಗ ಹೇಳಿದ್ರೆ ತುಂಬ ಬೇಜಾರು ಮಾಡ್ಕೋತಾಳೆ. ನನ್ನ ಗಂಡಂಗೆ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಗಾಬರಿ ಪಡ್ತಾಳೆ. ಪ್ರೆಗ್ನೆಂಟ್ ಇರೋ ಟೈಮ್ದಲ್ಲಿ ಅವಳಿಗೆ ಈ ರೀತಿ ಎಲ್ಲ ನಾನು ಹೇಳ್ಬಾರ್ದು ಅಂತ ತ್ರಾಸನ್ನ ತಡ್ಕೋತಾ ಇದ್ದೀನಿ. ಯಾಕೋ ಅವಳು ಒಂಥರ ಇದ್ದಾಳೆ. ಯಾಕೆ ಈ ರೀತಿ ನಮ್ಮ ಜೀವನದಲ್ಲಿ ಆಗ್ತಾ ಇದೆ ದೇವ್ರೇ, ನನಗೆ ಯಾಕೆ ಈ ರೀತಿ ಆಗ್ತಾ ಇದೆ? ನಾವಿಬ್ರು ಚೆನ್ನಾಗಿರೋ ಹಂಗೆ ಮಾಡಪ್ಪ ತಂದೆ.
ಅಪ್ಪ, ಏನಿಲ್ಲ, ನಾನು ತುಂಬಾ ಗಾಬರಿ ಪಟ್ಟಿದ್ದೆ. ಒಂದೊಂದು ಸರಿ ಈ ರೀತಿ ಆಗ್ಬೋದು. ಮೀನಾ, ಯೋ ಮೀನಾ. ಆ ರೀತಿ ಬರತಿ. ಅದು ಇವತ್ತು ಸಾಯಂಕಾಲ ಅಥವಾ ನಾಳೆ ನಿಮ್ದು ಫೋಟೋ ಶೂಟ್ ಐತಿ. ತರುಣ್ಗೂ ಯಾಕೆ ಹಂಗೆ ಮಕ್ಕೊಂಡ ನಾನು?
ಅಯ್ಯೋ ಅತ್ತಿ, ಫೋಟೋ ಶೂಟ್ ಅದು ಎಲ್ಲ ಬೇಡ ರೀ ಅತ್ತಿ. ಎಲ್ಲಿ ಸುಮ್ಮನೆ ಬೇಡ ಅನ್ಸತ್ರಿ. ಯಾಕೋ ರೀ ಅತ್ತಿ, ಅವ್ರಿಗೆ ಏನಾಗತ್ತೋ ಗೊತ್ತಿಲ್ಲ ರೀ. ಒಮ್ಮೊಮ್ಗಿಲಿ ಒಂಥರ ಮಾಡತ್ತಾರ ಅತ್ತಿ. ಅದು ಅದು ನಿಮ್ಮ ಮುಂದೆ ಹೇಳಬೇಕೋ ಬೇಡವೋ ಗೊತ್ತಿಲ್ಲ ರೀ. ಹ್ಞೂ ಹ್ಞೂ ಯಾಕೋ ನನಗೆ ಸ್ವಲ್ಪ ಪೇನ್ ಆದಂಗೆ ಆತ್ರಿ. ಅದಕ್ಕೆ ಹಿಂಗೆ ಅದು ಏನೋ ಡೆಲಿವರಿ ಆಗೋಕ್ಕಿಂತ ಮುಂಚೆ ವೈಟದು ಏನೋ ರೆಡ್ದು ಬರ್ತೈತಂತಲ್ರಿ, ಅದಕ್ಕೆ ಹೋಗಿ ಚೆಕ್ ಮಾಡ್ಕೊಂಡ್ರಿ. ಇನ್ನೂ ಇಲ್ರಿ. ಅದಕ್ಕೆ 8 ತಿಂಗಳದಾಗ ಯಾಕೆ ಹಿಂಗೆ ಆಗತ್ತಂತ ಭಯ ಆಗಿಬಿಟ್ಟೈತ್ರಿ ಅತ್ತಿ.
ಅಯ್ಯ ಹೌದಾ? ಯವ್ವ, ಈಗ ಎಂಟ್ರಾಗ ಆಗ್ಬಾರ್ದವ್ವ ಮೀನಾ, ಭಾಳ ವಜ್ಜೆ ಕೆಲಸ ಅದು ಮಾಡಕ್ ಹೋಗ್ಬೇಡವ್ವ ನೀನು. ಇನ್ನ ಇನ್ನ ಡೆಲಿವರಿ ಆಗೋ ಮಟ ಇನ್ನ 2 ವಾರ ಐತಿ. 2 ವಾರ ಮಟ ನೀನು ಏನು ಮಾಡಬೇಡ, ಬರೇ ವಾಕಿಂಗ್ ಮಾಡೋದು ತಿನ್ನೋದು, ವಾಕಿಂಗ್ ಮಾಡೋದು ತಿನ್ನೋದು ಇಷ್ಟ ಮಾಡಿ ನೋಡು. ಹ್ಞೂ, ನಿಮ್ಮಮ್ಮ ಅದನ್ನ ಮತ್ತೆ ಪಾಪ ಹೋದ್ರ ನೀನು ಕರ್ಕೊಂಡು ಹೋಗ್ಬೇಕನ್ನತಿದ್ರು. ಅದಕ್ಕೆ ನಾವ ಇಲ್ಲ, ಡೆಲಿವರಿ ಆಗೋ ಮಟ ಇಲ್ಲೇ ಇರ್ರಿ, ಡೆಲಿವರಿ ಆದ್ಮೇಲೆ ಕಳಿಸ್ತೀವಿ ಅಂತ ಹೇಳಿದ್ರು. ಅದಕ್ಕಾಗಿ ಪಾಪ ಸುಮ್ಮನೆ ಹೋದ್ರ ಅವರು. ಮತ್ತೆ ಏನು ಮಾಡೋದಿನ್ನ, ನೀವು ನೋಡ್ರಿ ಅವ್ರು ಹೋದ್ಮೇಲೆ ಈಗ ಹಿಂಗಾಗತ್ತಂತ ಅಂದಿ. ನನಗೆ ಭಾಳ ಗಾಬರಿ ಆತವ.
ಹೌದು ರೀ ಅತ್ತಿ, ಅದು ನನಗೆ ಇವ್ರದ್ದು ಚಿಂತೆ ಆಗ್ಬಿಟ್ಟೈತ್ರಿ ಅತ್ತಿ. ಕೆಲಸ ಮಾಡೋದೇನು ಅದು ಇದಾಗತ್ತಿಲ್ರಿ ನನಗೆ. ಇವ್ರಿಗೆ ಹಿಂಗಾಗತ್ತೆ ಅನ್ನೋದು ಒಂದು ಚಿಂತೆ ಆಗೈತೆ ಅತ್ತಿ. ಇವ್ರು ಆರಾಮಿದ್ರೆ ಅಲ್ರಿ ನಾನು ಆರಾಮಿರೋದು. ಇವ್ರಿಗೆ ಹಿಂಗಾದ್ರೆ ನಾನು ಹೆಂಗ್ರಿ ಆರಾಮಿರ್ಲಿ ಅತ್ತಿ? ಅವ್ರದ್ದು ಚಿಂತೆ ಮಾಡಿ ಸ್ವಲ್ಪ ನನಗೆ ಹೊಟ್ಟೆ ನೋವು ಬಂದಂಗೆ ಆಯ್ತ್ರಿ.
ಚಿಂತೆ ಎಲ್ಲ ಏನು ಮಾಡಕ್ ಹೋಗ್ಬೇಡ, ಆರಾಮಾಗ್ತಾನ ತಗೋ. ಇವಾಗ ಸಾಯಂಕಾಲರ ಇಲ್ಲ ನಾಳೆ ಬೆಳಿಗ್ಗೆರ ಫೋಟೋ ಶೂಟ್ ಅಂತ ಹೇಳಿದಾರ. ನಾನು ಕರ್ಸಿನಿ ಅವ್ರನ್ನ. ತರುಣ ಹೇಳಿದ್ದ ಅವ್ರ ಫ್ರೆಂಡಿಗೆ, ಹ್ಞೂ ಅಂತ ಅಂದಿದ್ದ ತರುಣ್ ಫ್ರೆಂಡ. ಅದಕ್ಕೆ ಅವ್ರು ಬರ್ತಾ ಅಂದಾರ, ಇಲ್ಲ ಅಂದ್ರೆ ಕ್ಯಾಮ್ರಾ ಆದ್ರೂ ಕೊಟ್ಟು ಕಳಿಸ್ತಾನ ಅಂದಾರ. ನಾವ ತೆಗಿಯಕ್ ಬರ್ತೈತಂತ ನಮ್ಗೆ ಹೆಂಗ್ ಬೇಕಂಗ ನೋಡೋಣ ತಗೋ. ಹೆಂಗೋ ನನಗೂ ಫೋಟೋಸ್ ಮಸ್ತ್ ಮಸ್ತ್ ತೆಗಿತಾನು, ನಿಮ್ದೆಲ್ಲ ತೆಗೆದ್ರೆ ಅಂತ ಹೇಳಿ ಕ್ಯಾಮ್ರಾ ತಂದು ಕೊಡಪ್ಪ ನೀ ಬರಕ್ಕಾಗದ್ರ ಅಂತ ಹೇಳಿನಿ. ಸರಿ ಅಂದ. ಅಕ್ಕ ಏನಾರ ಕ್ಯಾಮ್ರಾ ತಂದು ಕೊಟ್ಟಂದ್ರೆ ಇವತ್ತು ಸಾಯಂಕಾಲದಿಂದನೇ ಸ್ಟಾರ್ಟ್ ಮಾಡೋಣ. ನಾಳೆ ಮಟ ಚಂದ ಚಂದ ಫೋಟೋ ತೆಗೆದ್ರಾಯ್ತು.
ಅಯ್ಯೋ, ನನಗೆ ಯಾಕೋ ಬೇಡ ಅನ್ಸತ್ತೆ ಅತ್ತೆ. ಫೋಟೋ ಶೂಟಾ? ಅವ್ರನ್ನೊಂದು ಮಾತು ಕೇಳಿ ಅತ್ತೆ, ಅವ್ರು ಏನಂತಾರೆ ಹಾಗೆ ಅತ್ತೆ.
ಸರಿ, ಕೇಳ್ತಂತ ತಡಿ. ತರುಣ್, ತರುಣ್ ಮಗ್ನೆ, ಇಲ್ಲಿ ನೋಡಿಲ್ಲಪ್ಪ.
ಹಾಂ ಅಮ್ಮ, ಹೇಳು.
ಈಗ ಹೆಂಗದೀಪ, ಆರಾಮದಿ?
ಅಯ್ಯೋ ಅಮ್ಮ, ನನ್ಗೇನಾಗಿಲ್ಲ, ಚೆನ್ನಾಗಿದ್ದೀನಿ. ಆದರೆ ಒಂದೊಂದು ಸಲ ಅದು ನನಗೆ ಹಾಗೆ ಆಗ್ತಾ ಇದೆ ಅಮ್ಮ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹೌದಣ್ಣ, ನಿಮ್ಮ ಫ್ರೆಂಡಿಗೆ ಫೋನ್ ಮಾಡಿದ್ದ, ಅದಕ್ಕೆ ಆಂಟಿ ಫೋಟೋ ಶೂಟ್ ಅಂತಂದಿದ್ದ ತರುಣ. ಅದಕ್ಕೆ ನನಗೆ ಇನ್ನೊಂದು ಫೋಟೋ ಶೂಟ್ ಬಂದೈತ್ರಿ ಮ್ಯಾರೇಜು, ಅದಕ್ಕೆ ಬೇಕಿದ್ರೆ ಕ್ಯಾಮ್ರಾ 2 3 ಅದಾವ ಅಂತವ್ರು ಅಲ್ಲ, ಅದಕ್ಕೆ ಒಂದು ಕ್ಯಾಮ್ರಾ ಕೊಡ್ತಾನ್ರಿ ನಿಮ್ಮ ಕಡೆ ಯಾರ ಇದ್ರೆ ಅವ್ರಿಗೆ ಹೇಳ್ರಿ ಅಂತ ಹೇಳಿದ. ಅದಕ್ಕೆ ಇವತ್ತು ತಂದು ಕೊಡ್ತಾನೆ ನಾನು. ಇವತ್ತಟ್ಟು ನಾಳೆ ಅಟ್ಟು ನಾಳ್ದಟ್ಟು 3 ದಿನ ನಾವು ಫೋಟೋ ಶೂಟ್ ಮಾಡೋದಕ್ಕೆ ಮನ್ಯಾಗ ಹೆಂಗೆ ಬೇಕಂಗೆ ಚಂದನ ಚಂದನ ಆಕಿಗೂ ಡ್ರೆಸ್ ಹಾಕಿ, ಪಾಪ ಅದು ಯಾವಾಗೂ ಫುಲ್ ಫ್ರಾಕ್ ಅದು ಹಾಕೊಂಡೇ ಇಲ್ಲ, ಫುಲ್ ಫ್ರಾಕು ಅಂಥವೆಲ್ಲ ತೊಗೊಂಡ್ ಬಾ. ಹಾಂ, ಅಂಥವೆಲ್ಲ ತೊಗೊಂಡ್ ಬಾ, ನೀನು ಚಂದನ ಡ್ರೆಸ್ಗಳು ತೊಗೊಂಡ್ ಬಾ. ಅಷ್ಟರು ಕೂಡಿ ಫೋಟೋ ಶೂಟ್ ಮಾಡ್ಸಿರಾತ. ಎಲ್ಲ ಚಂದಗ ಇದಕ್ಕೆ ಹೋಗೋಣ್ರಲ್ಲಿ. ಅದೇನ ಗುಡ್ಡ ಚಂದಾಗ ಬೆಟ್ಟ ಐತ್ಲ ಅಲ್ಲಿ, ಆ ಬೆಟ್ಟಕ್ಕೆ ಹೋಗೋನು. ಅಲ್ಲಿ ಮ್ಯಾಗ ನಿಂತ್ಕೊಂಡು ಚಂದ ಫೋಟೋ ಶೂಟ್ ಮಾಡ್ಕೊಂಡ್ ಬರೋಣ್ರಿ. ಏನಂತಪ್ಪ?
ಸರಿ ಅಮ್ಮ, ನನಗೂ ಮೀನನ್ ಜೊತೆ ಫೋಟೋಶೂಟ್ ಮಾಡಿಸಿಲ್ಲ. ಅದೇ ಮದ್ವೆಲಿ ತೆಗ್ಸಿರೋ ಫೋಟೋಸೇ ಇದೆ. ಸೆಲ್ಫಿ ಕೂಡ ತಕೊಂಡೇ ಇಲ್ಲ. ಫೋನಲ್ಲಿ ಅಷ್ಟು ಚೆನ್ನಾಗಿ ಬರಲ್ಲ, ಕ್ಯಾಮ್ರಾದಲ್ಲಿ. ಸರಿ ಅಮ್ಮ, ನಾನಿವತ್ತು ಹೋಗಿ ಮೀನನ್ ಕರ್ಕೊಂಡು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಬೇಕಿದ್ರೆ ಫೋಟೋ ತೆಗಿಯೋಣ ಅಮ್ಮ.
ಅಯ್ಯೋ ರೀ, ಶಾಪಿಂಗ ಬೇಡ ರೀ, ನಾನು ಬರಲ್ಲ. ಈ ಟೈಮಲ್ಲಿ ನಾನು ಎಲ್ಲಿಗೂ ಬರಲ್ಲ, ಮನೇಲೇ ಇರ್ತೀನಿ. ನೀವೇ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ತೊಗೊಂಬನ್ರಿ. ನಿಮ್ಗೆ ಯಾವ್ದು ಇಷ್ಟ ಆದರೂ ಪರವಾಗಿಲ್ಲ, ನಾನು ಅದೇ ಹಾಕೋತೀನಿ, ಸರಿನಾ?
ಅಮ್ಮ, ಎಲ್ಲ ಥರ ಬಟ್ಟೆನೂ ನಡೀತದಲ್ಲ? ಮೀನಾ ಅಂತೂ ಯಾವ ಥರ ಬಟ್ಟೆ ಹಾಕೊಂಡ್ರು ಹೀರೋಯಿನ್ ಥರ ಕಾಣ್ತಾಳೆ. ಹಾಗಾಗಿ ಎಲ್ಲ ಥರ ಬಟ್ಟೆ ನಡೀತಲ್ವಾ ಅಮ್ಮ?
ಹ್ಞೂ, ಎಲ್ಲ ಥರ ನಡೀತೈತಿ. ನಿಂಗೆ ಯಾವ ಥರ ಇಷ್ಟ ಆಗ್ತೈತೆ ಆ ಥರ ತೊಗೊಂಬ. ಆಕಿ ಯಾಕೋ ಮೊದ್ಲ ಹೊಟ್ಟೆ ನೋವು ಅಂತ ಅನ್ನತ್ತಿರ್ತಾಳು. ಅದಕ್ಕಾಗಿ ಈಗ ಫೋಟೋ ಶೂಟ್ ಮಾಡಿಸ್ಬಿಡೋನು. ಆಕಿದು ಸೀಮಂತನ ನಾವು ಮಾಡಲೇ ಇಲ್ಲ ಅಲ್ಲ. ನಮ್ಮ ಮನ್ಯಾಗ ಕುಬ್ಸ ಮಾಡೋ ಪದ್ಧತಿ ಇಲ್ಲ ಅಂತೇಳಿ ಪಾಪ ಆ ಹುಡುಗಿದ ಸೀಮಂತನ ಮಾಡಲಿಲ್ಲ. ಈಗ ಇಲ್ಲಿ ಎಂಟ್ರಾಗಿ ಯಾರ ಮಾಡ್ತಾರನ್ನ ಕೇಳುನು. ಯಾರಾದ್ರ ಮನೆ, ಅಯ್ಯ, ಗಿರ್ಜಿಗಳ ಮನೆ ಪದ್ಧತಿ ಐತಿ ನೋಡು. ಸರಿ ಸರಿ, ಗಿರ್ಜಿಗಳ ಮನೆ ಪದ್ಧತಿ ಐತಿ. ಆಕಿ ಕಡೆಯಿಂದ ಮಾಡ್ಸಕಚ್ಚಂತವು. ಗ್ರ್ಯಾಂಡಾಗಿ ಎಲ್ಲ ಡೆಕೋರೇಷನ್ ಮಾಡಿ ಮಾಡಿ ಗ್ಯಾಸ್ ಮಾಡ್ಸೋನು. ಆರಾಮ್ ಮಾಡಿಸ್ಬೇಕಾಗಿತ್ತು, ಏನ್ ಮಾಡೋದು, ಮಾಡ್ಸಕ ಆಗ್ಲಿಲ್ಲ. ಕೇಳೋಣ ಸಾಂಬಾರ್ನ, ಎಂಟ್ರಾಗ ಮಾಡ್ಸ್ಯಾರ ನಡೀತದನ ಅಂತಂದ್ರೆ ಎಂಟ್ರಾಗ ಮಾಡ್ಸೋನು. ಫಸ್ಟ್ ಫೋಟೋ ಶೂಟ್ ಮಾಡೋಣ ಇವತ್ತ. ಫೋಟೋ ಶೂಟ್ ಮಾಡಿ ನಾಳೆರ ನಾಡ್ದರ ಚಲೋ ದಿನ ಯಾವಾಗ ಐತ್ ನೋಡಿ ಕೇಳ್ಕೊಂಡು ಬಂದ ಇಟ್ಕೊಂಡ್ಬಿಡು. ನಾನು ನಿನ್ ಜೊತೆ ಬರ್ತಾನೆ ನಡಿ ಹಂಗಾರ. ಸುಮ್ಮನೆ ನಾನು ಸಾರಿ ಅದು ತಗೋತಾನ ಆಕಿಗೆ. ಸಾಡಿ ಅವು ಇವು ಎಲ್ಲ ತಗೊಂಡ್ ಬಂದ್ರಾತ. ಪಾಪ ಅವ್ರ ತವ್ರ ಮನ್ಯಾಗಾರ ಮಾಡ್ತಿದ್ರು, ಅವ್ರ ತವ್ರ ಮನೆ ಮಾಡೋದು ಪದ್ಧತಿ ಇಲ್ಲ, ನಮ್ಮ ಮನ್ಯಾಗೂ ಇಲ್ಲ. ಈಗ ಹಿಂಗಾಗಿ ಪಾಪ ಫಸ್ಟ್ನೇದ ಕುತ್ನ ಒಬ್ಬ ಆಕಿದ ಕುಬ್ಸಾನ ಮಾಡ್ಲಿಲ್ಲ ಅಂದ್ರ ಪಾಪ ಕ್ಯೂ ಆಸೆ ಇರ್ತತಲ್ಲ, ನಾನು ಹಿಂಗೆ ಮಾಡ್ಕೋಬೇಕು ಅನ್ಕೊಂಡಿದ್ನಿ, ಹಿಂಗೆ ಮಾಡ್ಬೇಕು ಅನ್ಕೊಂಡಿದ್ನಿ ಅಂತೇಳಿ. ನೋಡೋಣ, ಗಿರ್ಜಿಗೆ ನಾವೆಲ್ಲ ರೊಕ್ಕ ಕೊಡ್ತೀನಿ ಅಂತ ಹೇಳೋಣ ಫಸ್ಟ್. ಅಂದ್ರೆ ಆಕಿಗೆ ನಾವು ಆಕೆಲ್ಲ ಮಾಡ್ಕೊಳ್ಳಿ, ಆಕೆ ರೊಕ್ಕ ಹಾಕಿ ಆಕಿ ಬೇರೆ ಯಾವ್ದಕ್ಕಾರ ನಾವು ಅಂತೇಳಿ ಕೊಡೋಣ. ಮತ್ತೇನು ಮಾಡೋಣಲ್ಲ, ಅಷ್ಟು ಮಾಡಿರ ಆತ್ ಮತ್ತೆ.
ಅಮ್ಮ, ಅವ್ರು ಹೆಂಗಮ್ಮ ಅಷ್ಟೆಲ್ಲ ಖರ್ಚು ಮಾಡಿ ಮೀನನ್ ಕುಬ್ಸ ಮಾಡೋಕೆ ಒಪ್ಕೋತಾರ? ಒಪ್ಕೋದಿಲ್ಲ ಅಂತ ಅನ್ಸತ್ತಮ್ಮ ನನಗಂತೂ.
ಅಯ್ಯೋ ಅತ್ತೆ, ಪರವಾಗಿಲ್ಲ ಬಿಡಿ ಅತ್ತೆ, ಮಾಡಲೇಬೇಕಂತೇನಿಲ್ವಲ್ಲ. ಇವಾಗ 8 ತಿಂಗಳಲ್ಲಿದೆ, ಸುಮ್ಮನೆ ಇವಾಗ ಮಾಡಿ ಇರಲಿ ಬಿಡಿ ಅದಕ್ಕೆ.
ಮೀನಾ, ನೀನು ಸುಮ್ಮನಿರು. ಇಲ್ಲ ತರುಣ್, ನಾನು ಆಕಿಗೆ ಹೇಳ್ತೇನೆ, ಇವಾಗ ನೀನು ಇಷ್ಟು ಖರ್ಚು ಮಾಡಿ ಮಾಡುವ, ನಾನು ಅದನ್ನ ನಿನ್ನ ಮಗಳ ಮದುವೆಗೆ ಹಾಕ್ಬಿಡ್ತಾನೋ ಅಂತ ಆಕಿಗೆ ಹೇಳ್ತಾನೆ. ನೋಡೋಣ ಏನಂತ ಕೇಳೋನು. ಒಂದು 10,000 ರೂಪಾಯಿ ಬೇಕಾದ್ರೆ ನಾ ಜಾಸ್ತಿ ಹಾಕಿ ಮಾಡ್ತಾವು. ಈಗ ನಮ್ಮ ಮೀನಂದ್ ಮಾಡಿ ಅಂತ ಕೇಸ್ ಹೇಳೋಣ ಆಕಿಗೆ. ಆಕಿ ಕಡೆ ರೊಕ್ಕ ಅದಾವ ಅಂದ್ರೆ ಯಾವತ್ತ ಕೇಳ್ತಾಳಲ್ಲ ಅವತ್ತು ಚಲೋ ದಿನ ನೋಡ್ಕೊಂಡು ಮಾಡ್ಬಿಡೋಣ ಅಂತ ಕೇಳ್ತಾನೆ ಆಕಿನ. ಹೆಂಗೋ ಆಕಿ ಸ್ವಲ್ಪ ದೂರದ ರಿಲೇಟಿವ್ ಅಲ್ಲ, ಇಲ್ಲ ಅಂತ ಹೆಂಗಂತಾಳು ಕೇಳಂತ ಒಂದು ಮಾತು.
ಸರಿ ಅಮ್ಮ, ಹಂಗಾದ್ರೆ ನಡಿ, ನಾವು ಹೋಗಿ ಆಕಿಗೆ ಡ್ರೆಸ್ ತಗೊಂಡು ಆಮೇಲೆ ಸಾರಿದು ತಗೊಂಡು ಏನೇನು ಬೇಕೆಲ್ಲ ತಗೊಂಡು ರೆಡಿ ಮಾಡ್ಕೊಂಡು ಬರೋಣ. ಫಸ್ಟ್ ನಿನ್ ಗಿರ್ಜಕ್ಕ ಮನೆಗೆ ಹೋಗಿ ಕೇಳ್ಕೊಂಬ. ಅವ್ರು ಹ್ಞೂ ಅಂದ್ರೆ ನೆಕ್ಸ್ಟ್ ನೀ ಸಾರಿ ಅದೆಲ್ಲ ತೊಗೊಂಬರುವಂತೆ.
ಸರಿ ಸರಿ, ಆಯ್ತು, ಅಷ್ಟ ಮಾಡೋಣ.
ಮೀನಾ, ಮನ್ಯಾಗ ನಿಮ್ಮ ಮಾವ ವಾಕಿಂಗ್ ಹೋಗ್ಯಾನ. ಅವು ಬಂದಂದ್ರ ಅವ್ನ್ ಚಾಟ್ ಹಾಕಿ ಕೊಟ್ಬಿಡು ಅಷ್ಟೇ. ಅದು ಬಿಟ್ರೆ ಬೇರೆ ಏನ್ ಕೆಲಸ ಇಲ್ಲ, ಎಲ್ಲ ಆಗೈತಲ್ಲ. ಸ್ವಲ್ಪ ಏನೋ ಬಾಂಡೆ ಅದಾವನಲ್ಲ, ನಾ ತಿಕ್ ಹೋಗ್ತೇನೆ ತಗೋ ಅವನು.
ಅಯ್ಯೋ ಬೇಡ ರೀತಿ, ನಾನು ತಿಕ್ತೇನೆ ತಗೋರೈತಿ. ನಂದರ ಏನು ಕೆಲಸ ಐತಿ, ನಾನು ತಿಕ್ತೆ. ನಂಗೂ ಬೇಜಾರಾಗ್ತೈತ್ರಿ ಒಬ್ಬಾಕಿಗೆ ಕುಂದ್ರಾಗ.
ಹ್ಞೂ ಹ್ಞೂ ಸರಿ ಆಯ್ತು ಹಂಗಾರ. ಸರಿ ಹಂಗಾರ, ನಾವು ಹೋಗಿ ಬರ್ಲಾ?
ಸರಿ ಅತ್ತಿ, ಹೋಗಿ ಬನ್ರಿ.
ನಾನು ಹೋಗಿ ಬರ್ತೀನಿ ಮೀನಾ, ಹುಷಾರು ಮನೆ ಕಡೆ.
ಸರಿ ಆಯಿತು ರೀ.
ಹುಷಾರು, <laughs> ಹೋಗಿ ಬರ್ತೀನಿ ಮೀನಾ.
ಸರಿ ರೀ, ಹೋಗಿ ಬನ್ನಿ.
ಏನಾ, ಗಂಡನಿಗೆ ಏನು ಕೊಡಲ್ವಾ ನೀನು?
ಅಯ್ಯೋ, ಏನು ಕೊಡ್ಬೇಕು ರೀ? ಅಯ್ಯೋ ರೀ.
ಈ ರೀತಿ ಚುಮ್ಮ ಕೊಡಬೇಕು ಕಣೆ. ಇವಾಗೇನು ನೀನು ಕೊಡಲ್ವಾ?
ಅಯ್ಯೋ ಹೋಗ್ರಿ, ನಂಗೆ ನಾಚಿಕೆ ಆಗುತ್ತೆ.
ಮದುವೆ ಆಗಿ ಒಳ್ಳೆ ಒಂದು ಮಗು ಬರ್ತಾ ಇದೆ, ಇನ್ನೂ ನಾಚಿಕೆನಾ ನಿನಗೆ?
ನಾನು ಹಾಗೆ ರೀ.
ಇವಾಗೇನು ಮೀನಾ, ಕೊಡ್ತೀಯಾ ಕೊಡಲ್ವಾ ನೀನು? ನೀನು ಕೊಡೋವರೆಗೂ ನಾನು ಹೋಗೋದೇ ಇಲ್ಲ, ನಾನು ಇಲ್ಲೇ ಇರ್ತೀನಿ ಅಷ್ಟೇ.
ಇಲ್ಲ ರೀ, ನನಗಾಗಲ್ಲ, ಹೋಗಿ ಬನ್ನಿ ಪ್ಲೀಸ್.
ಇಲ್ಲ, ನಾನು ಹೋಗಲ್ಲ, ನೀನು ಕೊಡೋವರೆಗೂ ನಾನು ಇಲ್ಲೇ ಇರ್ತೀನಿ. ಅಮ್ಮ ಕರೀಲಿ ಬಿಡಲಿ, ನೀನೇ ಹೇಳು ಅಮ್ಮನಿಗೆ.
ಅಯ್ಯೋ ಏನಪ್ಪ ಮಾಡಲಿ? ಅಯ್ಯೋ, ಇವು ಆ ಕಡೆ ತಿರ್ಕೊಂಡು ನಿಂತಿದಾರಲ್ಲ, ಕೊಡ್ಲಾ? ಕೊಟ್ಬಿಡ್ತೀನಿ, ಇಲ್ಲಾಂದರೆ ಪಾಪ ಕೋಪ ಮಾಡ್ಕೊಂಡು ಹಾಗೆ ಹೋಗ್ತಾರೆ.
ಆಹಾ, ಈಗ ನೋಡು ಹೇಗೆ ಕೊಟ್ಟೆ, ತುಂಬಾನೇ ಖುಷಿ ಆಯ್ತು ಮೀನಾ. ನಾಚ್ಕೊಳ್ಳೋದು ನೋಡು ನನ್ನ ಹುಡುಗಿ. ಸರಿ ಸರಿ, ನಾನು ಹೋಗ್ತೀನಿ.